ಒಂಚೂರು ಕೈ ಪತ್ತಡೆ.
ಸಮ ನೀರು ಬರ್ತದೆ.
ಬಲ್ಲಡು ಗೊತ್ತಾ? ಇರೋ ಮಾರೆ ಇರೋ ಇರೋಲ್ಲ.
ಕಡ ಬಿಡು ಕಡ ಬಿಡು ಕಡ ಬಿಡು.
ಓಕೆ,
ಕೊಡ.
ಹಾಂ,
ಅಂಚೆ ಹೊರ ನೆನ್ನ ಕೊಡ್ತಿ.
ಅಂಚೆನೆ ಕೊರ್ಲೆ, ಪಾಡ್ಲಿ ಪಾಡಿ, ಸ್ಟ್ರೈಟ್ ಅದಿಟ್ಟೆ ಪಾಡಿ.
ಸ್ಟ್ರೇಟ್ ಸ್ಟ್ರೇಟ್ ಬಿಡು.
ಓಕೆ.
ಗಲೀಜು ಉಂಟು.
ಹ್ಞೂ
ಹ್ಮ್.
ಓಕೆ.
ಹಾ.
ಓಕೆ.
ಕಾಲು ತೆಗೀರಿ, ಬಲ್ಲಿ ಕಾಲು ತೆಗೀರಿ.
ಹಾಂ ಸರಿ.
ವಿಡಿಯೋ ಮಾಡ್ಕೊರಿ, ಯಾರು ಮಾಡೋರು ಬಿಡಿ.
ಹಾಂ, ನೀವು ನಿಮ್ಮ ಸ್ಪೀಡ್ ಬಿಡಿ.
ನಾವು ಹುಷಾರು ಬಿಡ್ತೀವಿ, ನೀವು ಹೆದರ್ಬೇಡ್ರಿ. ನಾ ಅದಕ್ಕೆ ಬಟ್ಟೆ ಬಿಚ್ಚಬೇಕಂತ ಹೇಳಿದ್ದು, ಗಲೀಜಾಗುತ್ತೆ.
ಇಲ್ಲ, ಇನ್ನಿಲ್ಲ, ಇನ್ನು ನಮಗೆ ಭಯ ಅನ್ನೋದಿಲ್ಲ. ಬಿಡ್ರಿ
ಹಾಂ, ಅಲ್ಲೇ ಉಂಟದು ಕಾಲಡಿ.
ಬಿಡ್ರಿ ಬಿಡ್ರಿ, ಸಾಕು
ಹಾಂ, ಅಲ್ಲೇ ಅಲ್ಲೇ ಕಾಲಡಿ ಉಂಟು ಅಲ್ಲೇ. ಆಚೆ ಕಾಲಿಡ್ರಿ ಒಟ್ಟು. ಹಾಂ, ಅಲ್ಲಿ ಇಡ್ರಿ. ಹಾಂ
ಹಾಂ ಹಾಂ, ಮೆಲ್ಲ ಮೆಲ್ಲ ಮೆಲ್ಲ.
ಸಾಕು.
ಹಾಂ ಹಾಂ, ಆಯ್ತು ಆಯ್ತು. ಹಾಂ, ಕೊಕ್ಕಿ. ಹಾಂ, ಇಲ್ಲ, ಎದ್ದು ನಿಂದ್ರಿ. ಹಾಂ, ಕೊಕ್ಕಿ ಬಿಚ್ಕೋರಿ ಅದನ್ನ.
ಹಾಂ, ಎದ್ದು ನಿಂದ್ರಿ. ಆ ಕೊಕ್ಕಿ ಬಿಚ್ಕೊರಿ ಅಂಚೆ.
ಬುಟ್ಟಿ ಕೆಸರಲ್ಲಿ ಇಡಬೇಡಿ, ಮೇಲೆ ಇಡಿ ಬುಟ್ಟಿ ಒಟ್ಟು.
ಆ
ಎಲ್ಲೈತ್ರಿ?
ಇಲ್ಲ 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 ಇಲ್ಲಿ ಇಲ್ಲಿ ಈ ಸೈಡ್ ಇಲ್ಲಿ ಇಲ್ಲಿ ಕಲ್ಲು ಇದೆ, ಒಂದು ಸಣ್ಣ ಕಲ್ಲಿದೆ ಇಲ್ಲ.
ಅದು ಈಚೆ ಉಂಟು ನೋಡ್ರಿ, ಈಚೆ ಈಚೆ ಇಲ್ಲಿ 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 ಸಣ್ಣ ಕೋಲ್ ಬಿದ್ದಿದೆ ಒಂದು ಇಲ್ಲಿ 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 ಈಚೆ ಬರೀ.
ಹಾ, ಇಲ್ಲಿ ಬುಟ್ಟಿ ಅಡಿಯಲ್ಲಿ.
ಹಾಂ ಹಾಂ ಅಲ್ಲಿ ಉಂಟು
ಹಾ ಹಾ.
ಹಾ,
ಉಂಟಲ್ಲ.
ಇದು ಗೀತಾ, ಆ ಚೀಲ ಫಿಟ್ ಮಾಡಮ್ಮ.
ಓ
ಹಾಂ ಬೇಡ.
ಅವ್ರ ಹತ್ರ ಕೊಡಿ, ಅವ್ರ ಹತ್ರ ಕೊಡಿ. ಆ ಅಕ್ಕಟ ಕೊರ್ಲ
ಹಾಂ
ಹಾ, ಹಾಗಾದ್ರೆ ತಡಿ ತಡಿ ತಡಿ.
ಅದೇ ಬೇಡ ಅಷ್ಟೇ ಅಲ್ಲ, ಅದು
ಚೀಲ ಮತ್ತದು. ಹಾ, ಬಿಡಿ,
ಬೇಡ ನಿಮಿಷ ಅದು
ಬಿಟ್ಬಿಡಿ, ಕೆಳಗೆ ಬಿದ್ದರೆ ತೊಂದರೆ ಇಲ್ಲ.
ಬೀಳುದಿಲ್ಲ ರೀ, ಬೀಳಂಗೆ ಬಿಡ್ಬೇಕು ಅದು.
ಹಾ, ಬೀಳಿ ಬೀಳಿ ಬೀಳಿ, ಪ್ರಾಬ್ಲಮ್ ಇಲ್ಲ, ಬೀಳಿ ಬೀಳಿ ಅದು.
ಬೀಳದಂಗೆ ಬಿಡ್ಬೇಕಂತ ಹೇಳಿ
ಬೀಳೋದು ಹೆಂಗೆ ಬಿಡ್ಬೇಕಂದ್ರೆ ಅದು ಮತ್ತೆ ಬಲೆ ಟಚ್ ಆಗ್ತದೆ.
ಬಿದ್ದೆ ಹೋಯ್ತು.
ಅದು ಸ್ವಲ್ಪ ಚೂರು ಕಟ್ಬೇಕಾಗಿತ್ತು ಅದು.
ಸರಿ, ಹಾಗಿರ್ಲಿ ಬಟ್ಟೆ.
ಆಯಿತಾ?
ನೀರಲ್ಲಿ ಸಿಕ್ಕಿ ಬಿದ್ದಿದ್ದಾನೆ.
ಕಚ್ಚಲ್ರಿ ಅವ್ರಿಗೆ.
ಹಾ.
ಯಾವಾಗ ಬಿದ್ದಿದ್ಯಮ್ಮ?
ಪೆಟ್ಟಾತನೇಕ್ ಅದು ಅದು ಆಚೆ ತಗೊಂಡೋಗಿ
ದಾಲ.
ಏನು
ಪೂಜಾ ಮಲ್ಪು.
ಒಳ್ಳೆ ಹೋಯ್ತು. ಅಲ್ಲೇ ಏನು ಮಾಡುವಲ್ಲ ಅವರಿಗೆ.
ಓಕೆ
ಅದು ನಾಗಪ್ಪನ ಇರ್ಬೇಕು.
ಹಾ
ಮೇಲೆ ಬಂದು ಕೈಯಲ್ಲಿ ಕೊಡ್ತಾರೆ, ಹಿಡೀರಿ ಆಯ್ತಾ?
ಹಿಡಿ ತೆಗಿತ್ ನೋಡಿ ಈಗ.
ಓಕೆ ಓಕೆ.
ಎಸ್.
ಗೀತಾ, ಗಂಟದ ಮಿತ್ರ ಪತ್ರ ಚೀಲವಾ?
ಓ ಹಾಂ ಹಾಂ ನಾನು ತೆಗಿತೇನೆ.
ಇನ್ನು ಇನ್ನು ಏನಾಗಲ್ಲ ಮಾರ್ರೆ.
ಆಗ ಮ್ಯಾಗ ತಗೊಂಡ್ ಚೀಲ ಮುಟ್ಟ್ರಿ ಆರಾಮ.
ಆ ದೇವ, ಅಷ್ಟು ಹೆದರಿಕೆ ಹೋಗಿದೆ ಮಾರ್ರೆ.
ತಡಿಯೋ ನೀನು, ಅಲ್ಲಿ ಮುಡ್ತೀವ ನೀನು.
ಹಾ.
ಹೀಗೆ ಕೂತ್ಕೊಳ್ಬೇಕಾ?
ನಾವೀಗ ಮೇಲೆ ಹಾಕು. ಮೇಲೆ ಎಳಿಯುವ.
ಹಾಂ ಕುಂತ್ಕೊಳ್ರಿ.
ಹಲೋ.
ಹಾ, ಕೂತ್ಕೋರಿ.
ಆ ಕಲ್ ಮೇಲೆ ಹಿಡಿಯದ ಆಗಲೇ ಇಟ್ಟಿದ್ರಲ್ಲ ಕೊಕ್ಕಿ ಬಿಚ್ಚಿ, ಎರಡು ಸೈಡ್ ಕೊಕ್ಕಿ ಬಿಚ್ಚಿ ಅದನ್ನ.
ಹಾ,
ಹಾ
ಹಾಂ ನಿಮ್ಮ ಮುಂದೆ ಬದಿ ಬರ್ಬೇಕದು ಕೊಕ್ಕಿ.
ಹಾ
ಹಾಂ ಅಂದ್ರೆ ಗಲೀಜಾಗಲ್ಲ ಬಟ್ಟೆ. ಹಾಂ ಕೊಕ್ಕಿ ಕೂತ್ಕೊಳ್ಳಿ, ಪೂರ ಕೂತು ಚೆಕ್ ಮಾಡ್ಕೊರಮ್ಮೆ.
ಕೊಕ್ಕಿ ಕೊಕ್ಕಿ.
ಹಾ,
ಹ್ಞೂ ಬರ್ರಿ ಸಾಹೇಬ್ರ, ಧನ್ಯರ
ಕಲ್ಲು ಕಲ್ಲು ಬಿಡ್ಲಿಲ್ಲ ಆದ್ರೆ ಆಯ್ತು.
ಡನ್.
ಹ್ಞೂ ಹೋಗ್ತೀವಲ್ಲ ನಾವು ಬಿಟ್ಟು ಹೋಗ್ತೀವಿ, ಆರೇ ಮಾಡ್ಕೊಂಡು.
ಓಕೆ.
ಹಾಂ ಹಾಂ ಅಲ್ಲಿ ಹಾಂ ಮನೆ ಹಾಂ ಕರೆಕ್ಟ್ ಬರ್ತದೆ. ನೀವು ಈಚೆ ಬಂದ ಮೇಲೆ ಆಚೆ ತಿರುಗಿಸ್ತೀನಲ್ಲ, ನೀವು ಬ ನೀವು ಸೀದಾ ಬನ್ನಿ ಅಷ್ಟೇ. ಆಚೆ ತಿರುಗ್ಬೇಕು, ಆಚೆ ತಿರುಗ್ಬೇಕು. ತಡ್ರೆ, ಸ್ಲೋ ಸ್ಲೋ, ಏನು ಮಾಡ್ಬೇಡ
ಮೆಲ್ಲ ಮೆಲ್ಲ.
ಏನ್ ತೊಂದರೆ ಇಲ್ಲ, ಏ ಇಲ್ಲ, ನೀವು ಎಳೀರಿ, ನೀವು ಎಳೀರಿ, ನಾನೇನು ಭಯ ಇಲ್ಲ.
ತಡಿ, ಏನು ಮಾಡ್ಬೇಡ ತಡ್ರಿ, ಸ್ಲೋ ಮಾಡೋದು
ಹೇಳಿ ಎಳೀರಿ ಎಳೀರಿ, ನಿಲ್ಲಿ, ಎಳೀರಿ ಎಳೀರಿ. ಆ ಸಾಕು, ನಿಲ್ಲಿ,
ನಿಲ್ಲ, ಇದನ್ನ ಹಿಡ್ಕೊಂತ
ಬಿಡಿ ಈಗ.
Thanks.
Yes, thank you so much. ಹಾವಿನ ಜೊತೆ ನನ್ನನ್ನು ಜೀವಂತ ಮೇಲೆ ಎಳೆದಕ್ಕೆ ಧನ್ಯವಾದ ನಿಮಗೆಲ್ಲ.
ಏ ಎಂತದ್ರಿ.